ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಕಳಸ ತಾಲೂಕು ಘಟಕದ ವತಿಯಿಂದ ಸಹಕಾರ ಸಂಘದ ನೂತನ ಕಾಫಿ ಸಂಸ್ಕರಣಾ ಘಟಕ ಹಾಗೂ ಗೋದಾಮು ಕಟ್ಟಡಗಳ ಉದ್ಘಾಟನಾ ಸಮಾರಂಭವನ್ನು ಜನವರಿ 25ರಂದು ಸಂಸ್ಥೆಯ ಕಚಗಾನೆ ಜಾಗದಲ್ಲಿ ಹಮ್ಮಿಕೊಂಡಿದ್ದೇವೆ ಎಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಅಧ್ಯಕ್ಷರಾದ ಜಿಕೆ ಮಂಜಪ್ಪಯ್ಯ ಅವರು ತಿಳಿಸಿದ್ದಾರೆ.
ಸಂಸ್ಥೆ ಕಳಸದಲ್ಲಿ 66ರಿಂದ ಕಾರ್ಯ ಚಟುವಟಿಕೆ ಪ್ರಾರಂಭ ಮಾಡಿದರು. ಇತ್ತೀಚಿನ ವರ್ಷಗಳಲ್ಲಿ ಕೆಲವು ಹೊಸ ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದೀವಿ. ಅದರಲ್ಲಿ ಬಹಳ ಪ್ರಮುಖವಾಗಿ ಏನಂತ ಹೇಳಿದ್ರೆ, ನಮ್ಮ ಭಾಗದಲ್ಲಿ ಬೆಳೀತಕ್ಕಂಥ ಅಡಿಕೆ, ಕಾಫಿ ಮತ್ತು ಕಾಳು ಮೆಣಸನ್ನ ಸಂಸ್ಕರಣೆ ಮಾಡಿ ಮಾರುಕಟ್ಟೆ ಒದಗಿಸುವಂಥ ವ್ಯವಸ್ಥೆನ ಮಾಡಿದ್ದೀವಿ. ಈಗಾಗಲೇ ಅಡಿಕೆ ಸಂಸ್ಕರಣೆ ಮತ್ತು ಮಾರಾಟಕ್ಕೆ ನಡೀತಾ ಇದೆ. ಕಾಫಿ ಕ್ಲೀನಿಂಗ್ ವರ್ಕ್ಸ್ ಹೊಸದಾಗಿ ನಾವು ನಿರ್ಮಾಣ ಮಾಡಿದ್ದೀವಿ. ಅದರ ಉದ್ಘಾಟನೆ ಇದೆ 25ನೇ ತಾರೀಕು ಹರಿಹರಪುರದ ಸಚ್ಚಿದಾನಂದ ಸ್ವಾಮಿ ಅಮೃತಹಸ್ತದಿಂದ ಉದ್ಘಾಟನೆ ಆಗ್ತದೆ. ಆ ಕಾರ್ಯಕ್ರಮದ ಮಾಹಿತಿಯನ್ನು ಕೊಡೋದಕ್ಕಾಗಿ ಇವತ್ತಿಲ್ಲಿ ನಿಮ್ಮ ಮುಂದೆ ಬಂದಿದೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಸಂಸ್ಥೆಯು ಕಳಸ ಸಮೀಪ ಕಚಗಾನೆಯಲ್ಲಿ ನಿರ್ಮಿಸಿರುವ ಕಾಫಿ ಹಾಗೂ ಅಡಿಕೆ ಸಂಸ್ಕರಣಾ ಘಟಕ ಮತ್ತು ಗೋದಾಮು ಕಟ್ಟಡಗಳ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ದಿವ್ಯಕ್ಷೇತ್ರ ಹರಿಹರಪುರದ ಶ್ರೀ ಆದಿ ಶಂಕರಾಚಾರ್ಯ ಶಾರದಾ ಲಕ್ಷ್ಮೀನೃಸಿಂಹ ಪೀಠಾಧೀಶ್ವರರಾದ ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಹಾಗೂ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳು ಕೂಡ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ ಎಂದು ಹೇಳಿದ್ದಾರೆ.
ಜಿಲ್ಲೆಯಲ್ಲಿ ಒಂದು ಮೂಲೆಯಲ್ಲಿರ್ತಕ್ಕಂಥ ಪ್ರದೇಶ, ಅಲ್ಲಿ ಅಡಿಕೆ ಮತ್ತು ಕಾಫಿ ಮುಖ್ಯವಾಗಿ ಬೆಳೆಗಳು. ಅಲ್ಲಿ ಬೆಳೆದಂಥ ಬೆಳೆಗೆ ಸರಿಯಾದ ಮಾರ್ಕೆಟಿಂಗ್ ವ್ಯವಸ್ಥೆ ಇಲ್ಲ. ಅಡಿಕೆಗೆ ಶಿವಮೊಗ್ಗ ಆದರೆ ಕಾಫಿ Chikmagalur, Hassan ಇಲ್ಲಿಗೆ ತಂದು ಮಾರುಕಟ್ಟೆ ಮಾಡುವಂಥ ಪರಿಸ್ಥಿತಿ ಇತ್ತು. ಜೊತೆಗೆ ಇತ್ತೀಚಿನ ವರ್ಷಗಳಲ್ಲಿ ಸಣ್ಣ ರೈತರ ಸಂಖ್ಯೆ ಜಾಸ್ತಿ ಆಗಿದೆ. ಅವರು ಎಲ್ಲ ಸೈಟ್ ಮನೆ, ಸಣ್ಣ ಸಣ್ಣ ಮನೆ ಇದ್ದವರೆಲ್ಲ 1 ಎಕರೆ 2 ಎಕರೆ ತೋಟ ಮಾಡ್ಕೊಂಡಿದ್ದಾರೆ. ಅವ್ರ ಹತ್ರ ಗೋಡನ್ ವ್ಯವಸ್ಥೆ ಆಗಲಿ, ಕಣದ ವ್ಯವಸ್ಥೆ ಆಗಲಿ ಇಲ್ಲ. ಇದು ನಮ್ಮ ರೈತರ ಬೇಡಿಕೆಗೋಸ್ಕರ ಅದನ್ನು ಅವರು ಬೆಳೆದಂಥ ಬೆಳೆನ ತಂದು ನಮ್ಮಲ್ಲಿ ಸ್ಟೋರೇಜ್ ಮಾಡೋದಕ್ಕೆ ಸುಮಾರು 50,000 ಮೂಟೆ ಇಡುವಷ್ಟು ಗೋಡನ್ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಅದನ್ನು ಅವರಿಗೆ ಹಣಕಾಸಿನ ಅಗತ್ಯ ಇದ್ದರೆ ಅಡ್ವಾನ್ಸ್ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ಈಗಾಗಲೇ ಸುಮಾರು ಒಂದು 35ರಿಂದ 40 ಕೋಟಿ ರೂಪಾಯಿ ಅಡಿಕೆ, ಮೆಣಸಿನ ಮೇಲೆ ಅಡ್ವಾನ್ಸ್ ಮಾಡ್ತೀವಿ. ಕಾಫಿ ಮೇಲೆ ಅಡ್ವಾನ್ಸ್ ಮಾಡಿದರೆ ಹೆಚ್ಚು ಕಡಿಮೆ ವರ್ಷಕ್ಕೆ ಒಂದು 100 ಕೋಟಿ ರೂಪಾಯಿ ಕಾಫಿ ಮೇಲೆ ಅಡ್ವಾನ್ಸ್ ಮಾಡಬೇಕಾಗ್ತದೆ.
ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷರಾದ ಆಶಾಲತಾ ಡಿ ಜೈನ್, ನಿರ್ದೇಶಕರಾದ ಸತೀಶ್ ಚಂದ್ರ, ಅನಿಲ್ ಗೇವಿನ್ ಡಿಸೋಜಾ ಉಪಸ್ಥಿತರಿದ್ದರು.